ಬಹುಶಃ ಇದು ಇತಿಹಾಸದಲ್ಲಿ, ಇದು Bijapur ಜಿಲ್ಲೆ ಇತಿಹಾಸದಲ್ಲಿ ಬಹಳ ಜನ ಸಂಸದರಾಗಿ ಹೋದ್ರು. ಹಿಂದೆ ಚೌಧರಿ ಅವ್ರನ್ನ ನೆನಪು ಮಾಡಿಕೊಂಡು ಇಲ್ಲಿವರೆಗೆ ಯಾರು ಸಂಸದರಾದ್ರು Bijapur ಜಿಲ್ಲೆಗೆ ಕೊಡ್ತಕ್ಕಂಥ ಕೊಡುಗೆ ಯಾರಾದರೂ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರ ವಹಿಸಿಕೊಂಡ ನಂತರ 2 ಬಾರಿ Bijapur ಜಿಲ್ಲೆಯ ಸಂಸದರಾಗಿ ಇವತ್ತು ಅನೇಕ ಲಕ್ಷಗಟ್ಟಲೆ ಇವತ್ತು ಅನುದಾನ ತಂದು Bijapur ಜಿಲ್ಲೆ ಅಭಿವೃದ್ಧಿ ಮಾಡ್ತಕ್ಕಂಥ ಯಾರಾದರೂ ಧೀಮಂತ ನಾಯಕಿದ್ರೆ ಅದು ಸನ್ಮಾನ್ಯ Ramesh Jigajinagi ಸಾಹೇಬ್ರು ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಆದರೆ ಅವರು ಬಹಳ ಸರಳ ಸ್ವಭಾವದವರು. ಬಹಳ ಜನ ಇಲ್ಲಿ ಮಾತಾಡ್ತಿದ್ರು. ಈಗ ಹೇಳಿದ್ರಲ್ಲ, ಈಗ ಒಂದು ಹೆಸರು ಹಾಕೊಂಡಿಲ್ಲ, ಇಲ್ಲಿ ಹೆಸರು ಹಾಕೊಂಡಿಲ್ಲ ಅಂತ ಹೇಳಿ ಒಂದು ಶೌಚಾಲಯ ಕಟ್ಟಿದ್ರೆ ಅವರ ಅನುದಾನದಲ್ಲಿ ಇರ್ತಕ್ಕಂಥ ಹೆಸರು ಹಾಕ್ತಕ್ಕಂಥ ಇವತ್ತು ನಾಯಕರು ಇವತ್ತು ಬಿಜಾಪುರದಲ್ಲಿ ಅದಾರೆ. ಆದ್ರೆ ಇವತ್ತು ನಮ್ಮ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಇವತ್ತು ಏನು, ಇವತ್ತು CRF fund ಬಂದಂತ ಪ್ರತಿ ಕ್ಷೇತ್ರದಲ್ಲಿ 8 ಕೋಟಿ ರೂಪಾಯಿ ಅನುದಾನ ಬಂದ್ರು ಕೂಡ ಅದನ್ನ ಇವತ್ತು ಕೇಂದ್ರ ಸರ್ಕಾರದಿಂದ ಬಂದಿದ್ದು, ರಾಜ್ಯ ಸರ್ಕಾರದಿಂದ ಅಲ್ಲ ಅಂತಕ್ಕಂಥ ನಮ್ಮ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ನಾನು ಬಯಸ್ತೇನೆ. ಆದರೆ ಮಾಧ್ಯಮದಲ್ಲಿ ಇರ್ತಕ್ಕಂಥ ವಿನಂತಿ ಎಲ್ಲರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಯಾವ ಗುದ್ಲಿ ಪೂಜೆ ಮಾಡಕ್ ಬಂದ ಪುಣ್ಯಾತ್ಮರಿಗೆ ಅವ್ರಿಗೆ ಕೇಳಬೇಕು, ನಿನ್ನ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಂತೇಳಿ ಕೇಳು, ಜನರಿಗೆ ನೀವು ತಿಳಿಸ್ಬೇಕಂತೇಳಿ ವೇದಿಕೆ ಮುಖಾಂತರ ಅವರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ಳೋಕೆ ಬಯಸ್ತೀನಿ. ಆದರೆ ಇವತ್ತು ಸನ್ಮಾನ್ಯ Ramesh Jigajinagi ಸಾಹೇಬರು ಇವತ್ತು Bijapur ಜಿಲ್ಲೆಗೆ ಅನೇಕ ಅನುದಾನ ತಂದರೂ ಕೂಡ ಅವರು ಒಂದು ಪತ್ರಿಕೆಯಲ್ಲಿ ಆಗಲಿ ಅವರ ವೈಯಕ್ತಿಕ ಆಗಲಿ ಇದನ್ನು ನಾನು ಮಾಡೀನಿ ಅಂತಕ್ಕಂಥ ಭಾವನೆ ಇರಲಿಲ್ಲ. ಆದರೆ ಇವತ್ತು ಈ ಕಾರ್ಯಕ್ರಮ ಮುಂದಾಲೋಚನೆ ಮಾಡಿಕೊಂಡು ನಮಗೆ ಎಲ್ಲರನ್ನ ಕೂಡಿಸಿ ಒಂದು ಏನಾದರೂ ಒಂದು ಮೀಟಿಂಗ್ ಮಾಡಿ ಒಂದು ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮ ಮಾಡ್ಬೇಕಂತಕ್ಕಂಥ ಭಾವನೆ ನನ್ನ ಮನಸ್ಸಿನಲ್ಲಿ ಇರ್ತದೆ. ಯಾಕಂದ್ರೆ ನಿಮ್ಗೊಂದು ಉದಾಹರಣೆ ಹೇಳ್ತೀನಿ. ಇಲ್ಲಿ ಕೆಳಗಡೆ ನಾವು ಹೋಗ್ಬೇಕಾದ್ರೆ ರೈಲ್ವೆ ಬಂದ್ರೆ ಗೇಟ್ ಹಾಕಿದ್ರೆ ಯಾವ ಪರಿಸ್ಥಿತಿ ಇತ್ತಪ್ಪ ಅಂತಂದ್ರೆ, ಒಬ್ಬಕ್ಕೆ ತಾಯಿ ಇವತ್ತು ನಾನು ಇಲ್ಲಿಂದ ನಾನು ಹೋಗ್ಬೇಕಾದ್ರೆ ಹುಬ್ಳಿಯಿಂದ ಬರ್ಬೇಕಾದ್ರೆ ಗಾಡಿಯಲ್ಲಿ ಕೂತಿತ್ತು. ಹಾಗೆ ಇಷ್ಟೊಂದು ತ್ರಾಸಿತ್ತು. ಯಾವ ತ್ರಾಸಿತ್ತಪ್ಪ ಅಂತಂದ್ರೆ ಆ ತಾಯಿ ಹಾಸ್ಪಿಟ್ಲ್ಗೆ ಹೆರಿಗೆಗೆ ಹೋಗ್ಬೇಕಾಗಿತ್ತು, ಡಿಲಿವರಿಗೆ ಹೋಗ್ಬೇಕಾಗಿತ್ತು. ಆ ಡಿಲಿವರಿ ಹೋಗ್ಬೇಕಾದ್ರೆ ರೈಲ್ವೆ ಗೇಟ್ ಬಿತ್ತು. ಆ ರೈಲ್ವೆ ಗೇಟ್ ಬಿದ್ದಾಗ ಆ ತಾಯಿ ಅದು ಅಳದು ನೋಡಿ ನಾನೇ ಗ್ಲಾಸ್ ಗಿಳಿಸಿ ನಿಂತಿದ್ದೆ ಕೆಳಗೆ. ನಾನು ಇಲ್ಲೇ ರೈಲ್ವೆ ಕೆಳಗಡೆ ನಿಂತಾಗ ಯಾಕೆ ತಾಯಿ ಅಂತಂದೆ, ಇಲ್ರಿ ನಾನು ದವಾಖಾನಿಗೆ ಹೋಗ್ಬೇಕಾಗ್ಯದ, ರೈಲ್ವೆ ಗೇಟ್ ಹಾಕ್ಯಾರ, ಏನ್ ಮಾಡ್ಬೇಕು ಅಂತ ಹೇಳಿ ತಾಯಿ ತ್ರಾಸ ಮಾಡ್ಕೋತಿದ್ಲು. ಅವಾಗ ನಾನು ಹೇಳ್ದೆ, ಪುಣ್ಯಾತ್ಮರು ಮ್ಯಾಗ ಮಾಡ್ಯಾರಮ್ಮ, ಇನ್ನೊಂದ್ ಸ್ವಲ್ಪ ದಿವಸದಾಗ ಇದು ಉದ್ಘಾಟನೆ ಹಾಕದ, ಒಂದ್ ಸ್ವಲ್ಪ ತೊಡ್ಕೋಬೇಕು, ನೀನೇ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಕೂಡ್ತಾಯಿ ಅಂತೇಳಿ ನಾನು ವಿನಂತಿ ಮಾಡಿದೆ. ಗೇಟ್ ಓಪನ್ ಆಯ್ತು. ಅದನ್ನ ಇವತ್ತು ಆ ತಾಯಿ ಹೇಳ್ತಕ್ಕಂಥ ಒಂದು ಮಾತು ಏನ್ ಹೇಳಲ್ಲಪ್ಪ ಅಂದ್ರ, ಈ ಪುಣ್ಯಾತ್ಮ ಯಾವಾಗ ನೀವು ಶುರು ಮಾಡ್ತೀರಿ ಬಹಳ ಚಲೋ ಹಾಕದ, ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೋತೀನಿ ಅಂತಕ್ಕಂಥ ಒಂದು ತಾಯಿ ಹರಿಕೆ ಆಶೀರ್ವಾದವನ್ನು ಮಾಡೋದು.
ಆದ್ರೆ ಇವತ್ತು ಎಷ್ಟೋ ಜನ ಇಲ್ಲಿ ನಮ್ಮ ಬರ್ತಕ್ಕಂಥ ಭಾಗದ ರೈತರಿಗೆ, ಬಿಜಾಪುರದಿಂದ ಬರ್ತಕ್ಕಂಥವ್ರು ಇರ್ಬೋದು, ಹಳ್ಳಿ ಸವನಹಳ್ಳಿಯಿಂದ ಬರ್ತಕ್ಕಂಥವ್ರು ಇರ್ಬೋದು, ಇವತ್ತೆಲ್ಲ ನೋಡಿದ್ರೆ ತಾಸುಗಟ್ಟಲೆ ನಾವು ನಿಲ್ಬೇಕಾಗಿತ್ತು. ಆದ್ರೆ ಇವತ್ತು ನೇರವಾಗಿ ನಾವು ಸರಳವಾಗಿ ಹೋಗ್ತಕ್ಕಂಥ ಮಾರ್ಗ ಇವತ್ತು ನಮ್ಮ ಜಿಲ್ಲೆಗೆ ಕೊಡುಗೆಯನ್ನು ಕೊಡ್ತಕ್ಕಂಥ ಸನ್ಮಾನ್ಯ Ramesh Jigajinagi ಸಾಹೇಬರಿಗೆ ಈ ವೇದಿಕೆ ಮುಖಾಂತರ ನಾನು ವೈಯಕ್ತಿಕವಾಗಿ ನಾನು ಹೃತ್ಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ ನಾವು ಸನ್ಮಾನ್ಯ ಶ್ರೀ ಸಂಸದರಿಗೆ. ದದಾಮಟ್ಟಿಯಲ್ಲಿ ಕೂಡ ಅದೇ ಪರಿಸ್ಥಿತಿ ಅದ ನಮ್ಮ ರೈತರು. ಅಲ್ಲಿ ಏನಾದರೂ ರೈಲ್ವೆ ಹಳೆ ಬಿತ್ತು ಗೇಟ್ ಹಾಕಿದ್ರಪ್ಪ ಅಂತಂದ್ರೆ ನಮ್ಮ ರೈತರು ಆ ಕಡೆಯವ್ರು ಆ ಕಡೆ, ಈ ಕಡೆಯವ್ರು ಈ ಕಡೆ, ಅದೊಂದು ತಾವು ದಯಮಾಡಿ ಈ ವೇದಿಕೆ ಮುಖಾಂತರ ಮಾಡಿ ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ಳಿಕ್ಕೆ ಬಯಸ್ತೀನಿ ಬಂಧುಗಳೇ. ಆ ದಿಶೆಯಲ್ಲಿ ಇವತ್ತು ಬಹಳ ನೋಡ್ರಿ, ಇಷ್ಟೊಂದು ಅಚ್ಚುಕಟ್ಟಾಗಿ ಇವತ್ತು ಎಲ್ಲ ಕಡೆ ಬಿಜಾಪುರದಲ್ಲಿ ಇವತ್ತು ದೊಡ್ಡ ದೊಡ್ಡ ಇವತ್ತು ಈಗಾಗಲೇ ಹೇಳಿದ್ರು ಕೂಡ್ಗಿ ಮೊದಲು ಶುರುವಾಗಿದ್ದು ಇಲ್ಲಿವರೆಗೆ ಬಂದು 1,10,000 ಕೋಟಿ ಅಂತೇಳಿ ಏನ್ ಇವತ್ತು ಘೋಷಣೆ ಮಾಡಿದ್ರು, ಇನ್ನೂ ಅವ್ರಿಗೆ ಅವಧಿಯಲ್ಲಿ ಇನ್ನೂ 50,000 ಕೋಟಿ ಬರ್ತಕ್ಕಂಥ ಒಂದು ಶಕ್ತಿಯ ಭಗವಂತ ಅವರಿಗೆ ಕೂಡ್ಲಿ, ಇನ್ನೂ 1 ಲಕ್ಷ ಕೋಟಿಗಿಂತ ಹೆಚ್ಚಿನ ಅನುದಾನವನ್ನ ಬಂದು Bijapur ಜಿಲ್ಲೆ ಅಭಿವೃದ್ಧಿ ಆಗ್ಲಿ ಅಂತೇಳಿ ಅವರಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಮಸ್ತ ಎಲ್ಲರಿಗೆ ವಂದಿಸಿ ನಾನು ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.